ಏನಮ್ಮ ತನು, ಏನು ಮಾತಾಡ್ತೀನಿ ಬಿಟ್ಟು ಸುಮ್ಮನೆ ಕೂತಿದ್ಯಾ? ಏನು ಹೇಳು, ಏನು ಭಾಳ ಖುಷಿಯಾಗಿದೆಯಾ?
ರಾಹುಲ್, ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕಾಗಿತ್ತು. ನಿಜವಾಗ್ಲೂ ನನಗೆ ಎಷ್ಟು ಖುಷಿ ಆಯ್ತು ಅದೇ ಗೊತ್ತಾ? ಯಾವ ಥರ ಹೇಳೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಕಣೋ. ನನಗಂತೂ ತುಂಬ ತುಂಬ ಖುಷಿ ಆಗ್ಬಿಟ್ಟಿದೆ.
ಏನು ಅಜ್ಜಿ ಇವತ್ತು ಬೈಲಿಲ್ವಾ?
ಅದಲ್ಲ ರಾಹುಲ್, ನೀನು ಯಾವಾಗಲೂ ಬರೀ ಇದೇ ಥರ ಮಾತಾಡ್ತೀಯ, ನನಗೆ ಬೇಜಾರೇ ಮಾಡ್ತೀಯಪ್ಪ. ಹೋಗು, ನಾನು ಮಾತಾಡಿಸ್ಬೇಡ ನೀನು. ಏನೋ ಒಂದು ಹೇಳೋಣ ಅಂತ ಅಂದ್ಕೊಂಡ್ರೆ ನೀನು ಬರೀ ನೆಗೆಟಿವ್ ಆಗೇ ಮಾತಾಡ್ತೀಯ. ನಿಮ್ಮ ಅಜ್ಜಿ ಏನಿಗೆ ನೆನೆಸ್ತಾ ಇದೀಯ ಅವಾಗ? ಅಜ್ಜಿ ಎಲ್ಲ ಹೋಗಿದ್ದಾರೆ ತಾನೆ ಹೊರಗಡೆ. ಸುಮ್ಮನೆ ಇರು ನೀನು. ನಾನು ಏನೋ ಒಂದು ಖುಷಿ ವಿಷಯ ಹೇಳಬೇಕು ನಿನ್ನ ಹತ್ರ. ಪ್ಲೀಸ್ ರಾಹುಲ್, ಈ ವಿಷಯನ ಅಜ್ಜಿಗೆ ಯಾರಿಗೂ ಹೇಳ್ಬೇಡ ನೀನು.
ಆಯಿತು, ಹೇಳೋದೇನು?
ರಾಹುಲ್, ಏನು ಗೊತ್ತಾ, ನನ್ನ ಬ್ಲಾಗ್ಸ್ ಎಲ್ಲ ನೋಡಿ, ವೀಡಿಯೋಸ್ ಎಲ್ಲ ನೋಡಿ ಇಷ್ಟಪಟ್ಟು ಅದೇ ಒಂದು ಒಂದು ನೀನು ಸೀರಿಯಲ್ ನೋಡಿದ್ಯಾ, ಒಂದು ಮನೆ ಆರು ಬಾಗಿಲು?
ಹಾಂ, ನೋಡ್ತಾ ಇರ್ತೀಯಲ್ಲ ಯಾವಾಗಲೂ ನೀನು.
ಹಾಂ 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 ಧಾರಾವಾಹಿ ಡೈರೆಕ್ಟ್ರು ಫೋನ್ ಮಾಡಿದರು ನನಗೆ. ನನಗೆ ಸೀರಿಯಲಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಚಾನ್ಸ್ ಸಿಕ್ಕಿದೆ ಕಣೋ. ನಿಜವಾಗ್ಲೂ ನಂಬೋಕ್ಕೆ ಅಸಾಧ್ಯ ಕಣೋ.
ಅಯ್ಯೋ, ಸಿಕ್ಕರು ಸಿಕ್ಲಿ ಬಿಡು, ಅದ್ರ ಬಗ್ಗೆ ಯಾಕೆ ಇವಾಗ ಏನು ಹೋಗಕ್ಕಾಯ್ತಿತ್ತಾ?
ಯಾಕೆ ರಾಹುಲ್, ಯಾಕೆ ಹೋಗೋಕ್ಕಾಗಲ್ಲ? ಪ್ಲೀಸ್ ರಾಹುಲ್, ನನಗೆ ಅವಕಾಶ ಮಾಡಿಕೊಡು. ನಿಜವಾಗ್ಲೂ ನನ್ನ ಪ್ರತಿಭೆಗೆ ಇದೊಂದು ಒಂದೇನೋ ಒಂದು ಪ್ರತಿಫಲ ಸಿಕ್ಕಿದೆ ಕಣೋ. ಅಷ್ಟು ದಿನದಿಂದ ವೀಡಿಯೋಸ್ ಮಾಡಿದ್ಕೂ ಇದು ಯೂಸ್ ಆಗಿದೆ. ಪ್ಲೀಸ್ ಕಣೋ, ನನಗೆ ಅವಕಾಶ ಮಾಡಿಕೊಡು.
ನೋಡು, ಅಜ್ಜಿ ಗೊತ್ತಾದ್ರಿಲ್ಲ ನಿನ್ನ ಕತ್ ಕುದಾಕ್ಬಿಟ್ಟು ಮನ್ಸ್ಬಿಟ್ಟೋಯ್ತದೆ. ಸುಮ್ಮನೆ ಹೇಳ್ದಷ್ಟು ಕೇಳು, ಮಕ್ಕಳನ್ನ ಅಚ್ಚುಕಟ್ಟಾಗಿ ನೋಡ್ಕೊ ನೀನು. ಫಸ್ಟು ಮಕ್ಕಳು ಒಳ್ಳೆ ತಾಯಿಯಾಗು, ಆಮೇಲೆ ನಿನ್ನ ಮಿಕ್ಕಿದೆಲ್ಲ ಮಾಡುವೆ ನೀನು. ಇವಾಗೆಲ್ಲ ಬೇಡ, ಮಕ್ಕಳು ಚಿಕ್ಕವು, ನೋಡೋಕ್ಕಾಯ್ತದೆ ಬಿಡು ಮುಂದಕ್ಕೆ.
ಏನು ರಾಹುಲ್, ಹೊಟ್ಟೆ ಕಿಚ್ಚ ನಿನಗೆ? ನಿನಗೆ ಅವಕಾಶ ಸಿಕ್ಕಿಲ್ಲ, ನನಗೂ ಅವಕಾಶ ಸಿಕ್ಕಿದೆ ಅಂದ್ಬಿಟ್ಟು ನಿನಗೆ ಹೊಟ್ಟೆ ಕಿಚ್ಚ ಅಲ್ವಾ ನಿನಗೆ? ಏಚು, ಏನು ಈ ಥರ ನೀನು? ಅಲ್ಲ ಕಣೋ, ಖುಷಿ ಪಡೋಂಥ ವಿಷಯಕ್ಕೆ ಈ ಥರ ಆಡ್ತೀಯಲ್ಲ ನೀನು. ನೀನು ಖುಷಿ ಪಡ್ದಾನೆ ಯಾರು ಖುಷಿ ಪಡ್ತಾರೆ? ನನ್ನ ಗಂಡ ಇಷ್ಟಪಡ್ತಾನೆ, ಖುಷಿ ಪಡ್ತಾನೆ ಅಂತ ನಾನು ನಿನ್ ಕೂಟ ಹೇಳ್ಕೊಂಡ್ರೆ?
ತನು, ಇವಾಗ ಖುಷಿ ಪಡೋಂಥ ಪರಿಸ್ಥಿತಿಲಿ ಇಲ್ಲ. ಪುಟಾಣಿ ಮಕ್ಕಳು, ಆ ಮಕ್ಕಳನ್ನ ನೋಡ್ಕೋಬೇಕಾಗಿರೋದು ನಿನ್ನ ಕರ್ತವ್ಯ ತಾನೇ. ಇವಾಗ ನಾನು ಖುಷಿ ಪಡ್ತಾನೆ ಏನೇನು ಪ್ರಯೋಜನ? ನಾನು ನಿನ್ನ ಕಳ್ಸೋಕ್ಕಾಗ್ತಿತ್ತಾ? ಅದಲ್ದೇ ಸುಮ್ಮನೆ ಯಾರ್ಯಾರೋ ಡೈರೆಕ್ಟ್ರು ಅದು ಇದು ಅಂದ್ಕೊಂಡು ಹೇಳ್ಕೊಂಡು ಫೋನ್ ಮಾಡ್ತಾರೆ. ಸುಮ್ಮನೆ ಹುಡುಗಿರ್ ಲೈಫ್ ಎಷ್ಟು ಹುಡುಗಿರ್ ಲೈಫ್ ಹಾಳಾಗ್ತಾ ಇದೆ ಅಂತ ನೀನು ನೋಡ್ತಾ ಇದೆಯಲ್ವಾ? ಎದ್ದು ಬಿದ್ದು ನ್ಯೂಸ್ ನೋಡ್ತೀಯ, ಅದರಲ್ಲೆಲ್ಲ ಯಾವ್ಯಾವ ಥರ ಮೋಸ ಹೋಗ್ತಾ ಇದ್ದಾರೆ ಅಂತ ಎಲ್ಲ. ತಿರ್ಗಾ ನೀನು ಪದೇ ಪದೇ ದಡ್ದಡಿ ಥರ ಆಡಬೇಡ ನೀನು.
ನೋಡು ರಾಹುಲ್, ನನ್ನ ದಡ್ಡಿ ಅಂತ ಎಲ್ಲ ಅನ್ಬೇಡ ನೀನು. ನನಗೆ ಚಾಲೆಂಜ್ ಮಾಡಬೇಡ. ನಾನು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿ ನೋಡ್ಕೊ. ನನಗೆ ಫಿಲಿಮ್ಗೂ ನಾನು ಹೋಗೇ ಹೋಗ್ತೀನಿ. ಅದೇ ಥರ ಬಿಗ್ ಬಾಸ್ಗೂ ಹೋಗ್ತೀನಿ ಕಣೋ. ಇವಾಗ ನೋಡು, ಬಿಗ್ ಬಾಸ್ ಯಾವ ಥರ ಎಷ್ಟು ಫೇಮಸ್ ಆಗಿದೆ, ಅದೇ ಥರ ನಾನು ಹೋಗಿ ತುಂಬ ಫೇಮಸ್ ಆಗಿಬಿಡ್ತೀನಿ.
ನೋಡು, ದೂರದ ಬೆಟ್ಟ ನುಣ್ಗೆ ನನಗೆ ನೋಡೋಕ್ಕೆ ಆ ಥರ ಕಾಣುತ್ತೆ, ಅದ್ರ ಒಳಗೋಗಿ ನೋಡಿದಾಗ ಗೊತ್ತಾಗೋದು ಎಷ್ಟು ಕಲ್ಲು ಮಣ್ಣು ಮುಳ್ಳು ಎಲ್ಲ ಇದೆ ಅಂದ್ಬಿಟ್ಟು. ನೋಡು ತನು, ಅವೆಲ್ಲ ನಮ್ಮಂಥ ಬಡವ್ರಿಗಲ್ಲ. ಪ್ಲೀಸ್ ಅರ್ಥ ಮಾಡ್ಕೊ, ಮಕ್ಕಳು ನೋಡ್ಕೊ, ಮಕ್ಳಿಗೆ ಒಳ್ಳೆ ತಾಯಿಯಾಗಿ ಫಸ್ಟು ನೀನು, ಆಮೇಲೆ ನೋಡೋಣ. ಇನ್ನೂ ಬೇಕಾದಷ್ಟು ಟೈಮ್ ಇದೆ. ಇವಾಗ ಮಕ್ಕಳು ಚಿಕ್ಕವು, ಈಗ ಈ ಥರ ಎಲ್ಲ ಆಡೋ ಸರಿನಾ ನೀನು?
ನಿನಗೆ ಹೊಟ್ಟೆ ಕಿಚ್ಚು ರಾಹುಲ್, ನಿನಗೆ ನಾನು ಚೆನ್ನಾಗಿರ್ತೀನಿ, ನಾನು ಬೆಳೀತೀನಿ ಅಂತ ನಿನಗೆ ಹೊಟ್ಟೆ ಉರಿ. ನಿನಗೆ ಯಾವಾಗಲೂ ನೀನು ಜೀತ ಮಾಡಿಕೊಂಡು ನಿನ್ನ ಮಕ್ಕಳು ತಿಕ್ಕ ತೊಳ್ಕೊಂಡಿರ್ಬೇಕಲ್ವ ನಾನು? ಅದನ್ನ ನೀನು ನನ್ನಿಂದ ಎಕ್ಸ್ಪೆಕ್ಟೇಷನ್ ಮಾಡ್ತೀಯ ನೀನು. ಥೂ, ಎಂಥ ಜನ ನೀನು! ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ ಕಣು, ತುಂಬ ಬೇಜಾರಾಗುತ್ತೆ. ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಅಲ್ಲ ಕಣು, ಏನು ಸ್ವಲ್ಪ ಬುದ್ಧಿ ಇಲ್ವಾ ನಿನಗೆ? ಏನೋ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ, ಹೆಂಡ್ತಿನ ಸಪೋರ್ಟ್ ಮಾಡ್ದಾನೆ ಬಿಟ್ಟು ಈ ಥರ ಮಾತಾಡ್ತೀಯಲ್ಲ ನೀನು, ನಾಚಿಕೆ ಆಗಲ್ವಾ?
ಏನು ಹಿಂಗೆ ಅಂತಿದ್ಯಾ ನೀನು? ಏನು ಸಪೋರ್ಟ್ ಮಾಡ್ತಾರೆ? ಆ ಪುಟಾಣಿ ಮಕ್ಳುಗಳು ನೋಡ್ಕೊಂಡು ಆರಾಮಾಗಿರು ನೀನು. ನಿನ್ಗೆ ಅವೆಲ್ಲ ಅವಶ್ಯಕತೆಯೇ ಇಲ್ಲ. ಅವೆಲ್ಲ ಬೇಡ ಕಣೆ, ನಮ್ಮಂಥವ್ರಿಗೆಲ್ಲ ಅವೆಲ್ಲ ಬೇಡ. ಆ ಮಕ್ಕಳು ನೋಡು, ಆ ಮಕ್ಕಳು ಮಕ್ಕಳು ನೋಡಿದ್ರೆ ನಿನ್ಗೆ ಹೋಗಕ್ಕೆ ಮನ್ಸು ಬರುತ್ತಾ?
ಏ, ನಾನು ನನಗೋಸ್ಕರ ನಾನು ಬದುಕ್ತೀನಿ, ನಾನು ಯಾರಿಗೋಸ್ಕರ ನಾನು ಬದುಕಲ್ಲ.
ಯಾರಿಗೋಸ್ಕರ ಬದುಕಬೇಡಮ್ಮ, ಅವು ನಿನ್ನ ಮಕ್ಕಳೇ, ಅದನ್ನ ನಿನ್ನ ಮೈಂಡಲ್ಲಿ ಹಾಕೋ.
ನೋಡು, ನೀನು ನೋಡ್ಕೊ, ನೀನು ನಿನಗೆ ಬೇಕಾಗಿದ್ರೆ, ನನಗಂತೂ ಅವು ಬೇಕಾಗೇ ಇಲ್ಲ ನನಗೆ.
ಅಲ್ಲ ಕಣೆ, ನಿನಗೆ ಸ್ವಲ್ಪ ಮಾನವೀಯತೆ ಇಲ್ವಾ? ಮಕ್ಕಳು ಕಂಡ್ರೆ ಯಾಕೆ ಹಂಗೆ ಆಡ್ತೀಯ ನೀನು? ನಿಜವಾಗ್ಲೂ ನೀನು ಆಡೋದು ನೋಡಿದ್ರೆ ನನಗೆ ಎಷ್ಟು ಕೋಪ ಬರುತ್ತೆ ಗೊತ್ತಾ ನನಗೆ? ಸ್ವಲ್ಪ ಅರ್ಥ ಮಾಡ್ಕೋತನು, ಹಿಂಗೆಲ್ಲ ಆಡ್ಬೇಡ ಕಣೆ. ಆ ಮಕ್ಕಳು ನಮ್ಮವು ಕಣೆ, ಯಾಕೆ ನೀನು ಅರ್ಥನೇ ಮಾಡ್ಕೋತಾ ಇಲ್ಲ? ಅಲ್ಲ ತನು, ನೀನು ಈ ಥರ ತುಂಬ ಕಷ್ಟ ಆಗುತ್ತೆ ಕಣೆ. ಯಾಕೆ ಇಷ್ಟ ಥರ ನಿನ್ನ ನಿನ್ನ ಮಕ್ಳ ಮೇಲೆ ಪ್ರೀತಿನೇ ಇಲ್ವಲ್ಲ ಸ್ವಲ್ಪನೂ? ಬೇಜಾರಾಗುತ್ತೆ ಆ ಮಕ್ಕಳ ಪರಿಸ್ಥಿತಿ ನೋಡಿದ್ರೆ.
ನೋಡು ರಾಹುಲ್, ಬೇರೆ ಪುರಾಣ ಎಲ್ಲ ಬೇಡ ಇವಾಗ. ನಾನು ಇವಾಗ ಹೋಗ್ಲೋ ಬೇಡವಾ ಅಷ್ಟೇ ಹೇಳು ನೀನು.
ಪ್ಲೀಸ್ ತನು, ಬೇಡ ಇವಾಗ, ಯಾವುದು ಬೇಡ. ಮುಂದೆ ಬೇಕಾದಷ್ಟು ಟೈಮ್ ಇದೆ. ಮೊದಲು ಮಕ್ಕಳು ನೋಡ್ಕೊ, ಮಕ್ಕಳು ಸ್ವಲ್ಪ ದಪ್ಪ ಆಗಲಿ, ದೊಡ್ಡವರಾಗಲಿ, ಆಮೇಲೆ ಬೇಕಾದ್ರೆ ಏನು ಬೇಕಾದ್ರೆ ಅವಕಾಶಗಳು ಸಿಗ್ತವೆ ಅಲ್ವಾ?
ಹೌದೌದು, ಆಮೇಲೆ ಸಿಗುತ್ತೆ ಅವಕಾಶಗಳು. ಆಂಟಿ ಅಮ್ಮನ ಪಾತ್ರ, ಅಜ್ಜಿ ಪಾತ್ರಕ್ಕೆ ಆವಾಗ ಹೋಗ್ತೀನಿ. ಇವಾಗ ಹೀರೋಯಿನ್ ಪಾತ್ರ ಸಿಕ್ಕಿದೆಯಲ್ವಾ, ನಾನು ಹೋಗ್ಬಿಟ್ರೆ ಹೊಟ್ಟೆ ಉರಿ ನಿನಗೆ, ಅದಕ್ಕೆ ಹಿಂಗೆ ಆಡ್ತಾ ಇದೀಯಾ?
ಎಷ್ಟೋ ಜನ ಪ್ರಯತ್ನ ಪಡ್ತಾ ಇರ್ತಾರೆ, ಅವ್ರಿಗೆಲ್ಲ ಸಿಗ್ತ ನಿನಗೆ ಹೀರೋಯಿನ್ ಪಾತ್ರ ಕೊಟ್ಬಿಡ್ತಾರಾ?
ಡೈರೆಕ್ಟ್ರ್ ಫೋನ್ ಮಾಡಿದರು, ಒಂದು ಮನೆ ಆರು ಬಾಗಿಲು ಡೈರೆಕ್ಟ್ರೇ ಫೋನ್ ಮಾಡಿದ್ರು ನನಗೆ, ನಿನ್ಗೆ ಅವಕಾಶ ಸಿಕ್ಕಿದೆ ಕಣಮ್ಮ, ಬ ಬರಮ್ಮ ಅಂದ್ಬಿಟ್ಟು. ಅದಕ್ಕೆ ಹೋಗ್ತಾ ಇದ್ದೀನಿ ಅಷ್ಟೇ. ನಿನಗೆ ಹೊಟ್ಟೆ ಉರಿ ನಿನಗೆ.
ಅದೆಲ್ಲ ಬೇಡ, ನೀನು ಹೋಗೋದು ನನಗೆ ಇಷ್ಟ ಇಲ್ಲ ನನಗೆ. ಯಾವುದೇ ಕಾರಣಕ್ಕೂ ನೀನು ಹೋಗೋಕೆ ಕೂಡ್ದು ನೀನು. ಆ ವಿಷಯ ಏನಿದ್ರು ನೀನು ಮನಸ್ಸಿಗೆ ತೆಗ್ದಾಕ್ಬಿಟ್ಟು ಮಕ್ಕಳು ನೋಡ್ಕೊಂಡಿರು. ಮಕ್ಕಳಿಗೆ ಫಸ್ಟ್ ನೀನು ಒಳ್ಳೆ ತಾಯಿಯಾಗಿರು, ಆಮೇಲೆ ನೋಡ್ಕೊಳ್ಳೋಣ. ಅಲ್ಲ ಕಡೆ ಎಲ್ಲರೂ ಅಷ್ಟು ಇಷ್ಟಪಡ್ತಾರೆ ಮಕ್ಕಳನ್ನ, ನೀನೇನೇ ಹಿಂಗೆ ಆಡ್ತೀಯ ನೀನು? ನೀನು ಎತ್ತಿರೋ ಮಕ್ಕಳು ನಿನಗೆ ಇಷ್ಟ ಇಲ್ಲ ಅಂದರೆ ಬೇರೆ ಇಷ್ಟಪಡೋಕ್ಕೆ ಅವ್ರಿಗೆ ಹಣೆ ಬರ ಬಂದಿದೆಯಾ? ಇವಾಗ ನೋಡು, ಅಜ್ಜಿ ಪಾಪ ಇಲ್ಲೇ ಬಂದು ಸೇರ್ಕೊಂಡಿದ್ದಾರೆ. ಆ ಮಕ್ಕಳನ್ನ ಒಂದು ಗಡುಗು ಬಿಡ್ದಂಗೆ ಅಷ್ಟು ಚೆನ್ನಾಗಿ ಆಟ ಆಡಿಸ್ತಾರೆ, ಅಷ್ಟು ಚೆನ್ನಾಗಿ ನೋಡ್ಕೊತಾರೆ. ನಾವೆಲ್ಲ ಎಷ್ಟು ಪ್ರೀತಿಯಾಗಿದ್ದೀವಿ, ಅಮ್ಮ ನೋಡಿದ್ರೆ ನೀನು ಅಷ್ಟು ಇಷ್ಟಪಡ್ತಾರೆ. ಇನ್ನೇನೇ ಆಗಬೇಕು ಏನಾಗಬೇಕು ನೋಡ್ತಾನು, ನೀನು ಒಂದು ಮನ್ಸಲ್ಲಿ ಹಾಕೋಬಿಡು. ಯಾವತ್ತೂ ನಾವು ಇಷ್ಟಪಡೋದ್ರಿಂದ ನಮ್ಮನ್ನು ಇಷ್ಟಪಡೋರನ್ನ ನಾವು ಅವ್ರ ಜೊತೆ ನೆಮ್ಮದಿಯಾಗಿದ್ರೇ ಜೀವನ ಸ್ವರ್ಗದ ಥರ ಇರುತ್ತೆ, ಇಲ್ದರೆ ಜೀವನ ನರ್ಕ ಆಗುತ್ತೆ ಕಣೆ. ಅರ್ಥ ಮಾಡ್ಕೊ ಯಾಕೆ ಹೇಳ್ದೆ ಅಂತ. ನಿನ್ಗೇನೇ ಕಮ್ಮಿ ಆಗಿದೆ? ಏನು ಕಮ್ಮಿ ಆಗಿದೆ?
ಅಯ್ಯೋ ಅಯ್ಯೋ, ನೀನೇನಪ್ಪ ಸ್ವಂತ ಅರಮನೆ ಕಟ್ಟಿದೀಯಾ, ಬಂಗ್ಲೆ ಬಂಗ್ಲೆ ಇಸ್ಕೊಂಡಿದ್ಯಾ? ಥೂ, ಬಾಡಿಗೆ ಮನೆ, ಬರೀ ನಮ್ಮ ಜೀವನ ಎಲ್ಲ ಇಷ್ಟೇ ಆಗೋಯ್ತು. ನಾವು ಅಚ್ಚುಕಟ್ಟಾಗಿ ಬದುಕಿ ಬಾಳಿ ತೋರಿಸ್ಬಾರ ಜನಕ್ಕೆ. ನಾವು ಚೆಂದಾಗಿ ದೊಡ್ಡ ದೊಡ್ಡ ಬಂಗ್ಲೆಲಿದ್ದು ದೊಡ್ಡ ದೊಡ್ಡ ಕಾರಲ್ಲಿ ಓಡಾಡೋದಾಗಲೇ ವ್ಯಾಲ್ಯೂ ಇರೋದು ಗೊತ್ತಾ? ಈ ಥರ ಎಲ್ಲ ಅಲ್ಲ, ಈ ಥರ ತಿರ್ಬೋಕಿ ಜೀವನ ನನಗೆ ಬೇಕಾಗಿರೋ, ನನಗೆ ಸಾಕಾಗೋಗಿದೆ ನನಗೆ. ಈ ಬಾಡಿಗೆ ಕಟ್ಟು, ನೀರು ವಾಟರ್ ಬಿಲ್ ಕಟ್ಟು, ಕರೆಂಟ್ ಬಿಲ್ ಕಟ್ಟು ಅಂದ್ಕೊಂಡು ಥೂ, ನಿಜವಾಗ್ಲೂ ಒಂದು ಒಳ್ಳೆ ಜೀವನ ಸಿಗೋಕ್ಕೆ ಒಂದು ಒಳ್ಳೆ ಅವಕಾಶ ಸಿಕ್ಕೈತೆ. ಯಾಕೆ ನೀನು ಬೇಡ ಅಂತೀಯ? ಹೊಟ್ಟೆ ಬರಿ ಮಾಡಬೇಡ ರಾಹುಲ್, ನೀನು ಹೆಂಡ್ತಿಗೆ ಪ್ರೋತ್ಸಾಹ ಕೊಡು, ಸಪೋರ್ಟ್ ಮಾಡು, ಸಪೋರ್ಟ್ ಮಾಡು ನೀನು.
ಏಯ್, ಈಗ ಹೋಗಿ ಎಲ್ಲದೇ ಶೂಟಿಂಗು?
ಬ್ಯಾಂಗ್ಳೂರಲ್ಲಿ ನನಗೆ ಅಲ್ಲೇ ಒಂದು ರೂಮ್ ಕೊಡ್ತಾರೆ.
ನಾನು ಬರ್ಬೋದಾ ಮಕ್ಳು ಕರ್ಕೊಂಡು?
ಇಲ್ಲ ಇಲ್ಲ, ಅವರು ಬರೀ ಗರ್ಲ್ಸ್ ಇದೆ ಅಂತೆ, ನಾನು ಒಬ್ಬಳೇ ಹೋಗ್ಬೇಕು ಅಷ್ಟೇ, ಯಾರೂ ಬರೋಂಗಿಲ್ಲ.
ಅಂದರೆ ಮಕ್ಕಳು?
ಹಾಂ, ಮಕ್ಕಳು ಇಲ್ಲೇ ಇರ್ತಾರೆ, ನೋಡ್ಕೋ. ನಿಮ್ಮಮ್ಮ ಇಲ್ವಾ, ನಿಮ್ಮ ಅಜ್ಜಿ ಇಲ್ವಾ, ನೀನಿಲ್ವಾ, ನೋಡ್ಕೊಳ್ಳಿ.
ಏಯ್ ತನು, ನಿನಗೆ ತಲೆ ಕೆಟ್ಟಿದೆ ನಿನಗೆ? ಆ ಪುಡಾಡಿ ಮಕ್ಳು ಬಿಟ್ಟು ಹೋಯ್ತೀಯಾ? ಯಾವುದೇ ಕಾರಣಕ್ಕೂ ನಾನಂತೂ ಒಪ್ಪಲ್ಲ. ಸುಮ್ಮನೆ ಮನ್ಸಿಂದ ಅವೆಲ್ಲ ತೆಗ್ದಾಕ್ಬಿಟ್ಟು ಮಕ್ಕಳು ಅಚ್ಚುಕಟ್ಟಾಗಿ ನೋಡ್ಕೊಂಡು ನೀನು. ಮಕ್ಕಳು ಒಳ್ಳೆ ತಾಯಿಯಾಗಿ ಫಸ್ಟ್ ನೀನು, ಆಮೇಲೆ ಏನು ಬೇಕಾದ್ರೂ ನೋಡುವೆ ನೀನು. ನೋಡು, ನಿನ್ನ ನಿನ್ನ ನಿಮ್ಮ ಅಮ್ಮ ಮಾಡ್ದಂಗೆ ನೀನು ನಿನ್ನ ಮಕ್ಳು ಮಾಡಬೇಡ. ನಿನ್ನಿಂದ ನಿನ್ನ ನಿನ್ನ ತಾಯಿನ ನಿನ್ನ ಹೆಂಗೆ ದೂರಾಗಿ ಯಾವ ಥರ ಇದ್ದಿ ನೋಡು, ಆ ಥರ ಮಕ್ಕಳು ಪರಿಸ್ಥಿತಿ ಮಾಡಬೇಡ ಕಣೆ ಪಾಪ. ಮಕ್ಕಳನ್ನ ಆ ಥರ ಸ್ಥಿತಿ ತರಬೇಡ ನೀನು. ಮಕ್ಕಳು ನೆಮ್ಮದಿಯಾಗಿರಲಿ, ತಂದೆ ತಾಯಿ ಪ್ರೀತಿ ಬೆಳೀಲಿ ಅವರು.
ಏನು ಪ್ರೀತಿ ಬದನೆಕಾಯಿ, ಹೋಗಿ ಸುಮ್ಮನೆ. ಇವಾಗ ಒಪ್ಪಲಿಲ್ಲ ತಾನೇ ನೀನು, ನನ್ನ ಜೊತೆ ಮಾತಾಡಲೇ ಬೇಡ ನೀನು, ಅನ್ಕೊಟ್ಟು ಮಾತಾಡಬೇಡ ನೀನು ಕಣೋ.
ನೋಡು, ನಾನು ಮಾತಾಡಬೇಡ ಅಂದ್ರೂ ಸಿಕ್ಕಿದ್ರೆ ನಾನು ಮಾತಾಡೋದೇ ಇಲ್ಲ, ಸರಿನಾ? ನೀನು ಮಾತಾಡಬೇಡ ಅಂತ ಹೇಳಿದ್ರೆ ನಾನು ಮಾತಾಡಲ್ಲ ಕಣೆ. ಆದರೆ ಮಕ್ಕಳು ಮಾತ್ರ ನೀನು ಬೇಜಾರು ಮಾಡಬೇಡ ನೀನು, ಪ್ಲೀಸ್ ಕಣೆ. ಆ ಮಕ್ಕಳು ಚೆನ್ನಾಗಿ ನೋಡ್ಕೊಂಡು ನೀನು. ತಾಯಿ ಆದವಳು ಕರ್ತವ್ಯ ನಿಭಾಯಿಸೋದು ನೋಡು ನೀನು. ನಿನಗಾದ ಮೋಸ ಮಕ್ಳಿಗಾಗೋದು ಬೇಡ. ನನ್ನ ಸ್ವಲ್ಪ ಥಿಂಕ್ ಮಾಡಿ ಕೂತ್ಕೊಂಡು, ಅವಾಗ ನಿನಗೆ ಬುದ್ಧಿ ಬರುತ್ತೆ.
ನನಗೆ ಚೆನ್ನಾಗೇ ಬುದ್ಧಿ ಇದೆ, ನಿನಗೆ ಬುದ್ಧಿ ಇಲ್ಲ. ನಿನಗೆ ನನಗೆ ಹೇಳಕ್ಕೆ ಬರಬೇಡ ನೀನು, ನನಗೆ ಹೇಳಕ್ಕೆ ಬರ್ತಾನೆ ಇವನು. ನನಗೆ ಬುದ್ಧಿ ಹೇಳಕ್ಕೆ ಬಂದರೆ ನಾನು ಸರಿಯಾಗಿರಲ್ಲ, ಆಮೇಲೆ ಸರಿಯಾದ ಕೆಲಸ ಆಗೋಳಾಗೋಗುತ್ತೆ ಇಲ್ಲಿ.
ನಿನಗೆ ಹೇಳೋಕ್ಕಾಗಲ್ಲ ಬಿಡೆ, ಯಾರಿಗೆ ಬೇಕಾದರೂ ಹೇಳ್ಬೋದು, ಆದರೆ ನಿನಗಂತೂ ಹೇಳೋಕ್ಕೆ ಅಸಾಧ್ಯ. ತು ಏನು ನೀನು ಯಾಕೆ ಹಿಂಗೆ ಆಡ್ತೀಯ ನೀನು? ಎಷ್ಟು ಅಂತ ಹೇಳೋದು ನಿನಗೆ? ಅರ್ಥ ಮಾಡ್ಕೊಳ್ಳೋ ಸ್ಥಿತಿಲೇ ಇಲ್ಲ ನೀನು. ಬಿಡು, ಸುಮ್ಮನೆ ಮಾತಾಡಿ ಏನೂ ಪ್ರಯೋಜನ ಇಲ್ಲ. ಪ್ಲೀಸ್ ತನು, ಕೊನೆದಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ನೀನು ಸೀರಿಯಲ್ ಆ್ಯಕ್ಟ್ ಮಾಡೋದು, ಅಲ್ಲಿ ಇಲ್ಲಿ ಹೋಗೋದು ನಂಗೆ ಸ್ವಲ್ಪನೂ ಇಷ್ಟ ಇಲ್ಲ. ಮಕ್ಕಳನ್ನ ನೋಡ್ಕೊ, ಮಕ್ಕಳು ದೊಡ್ಡವರಾಗಲಿ, ಆಮೇಲೆ ನಿನ್ಗೆ ಯಾವ ಅವಕಾಶ ಬೇಕಾದ್ರೂ ನಾನು ಕೊಡಿಸ್ತೀನಿ. ನಾನು ನಿನ್ನ ಜೊತೆ ನಿಂತ್ಕೋತೀನಿ ಕಣೋ. ಪ್ಲೀಸ್ ಕಣೋ, ಅರ್ಥ ಮಾಡ್ಕೊ ನೀನು ಸ್ವಲ್ಪ.
ನೀನು ಉಪದೇಶ ಸಾಕಿವಾಗ ಹೋಗಿವಾಗ ನನ್ನ ತಲೆ ತಿನ್ಬೇಡ ನೀನು.
ಯಾಕೆ ಹಿಂಗೆ ಆಡ್ತೀಯ ನೀನು? ಯಾಕೆ ಹಿಂಗೆ ಆಡ್ತೀಯ ನೀನು?
ಇವಾಗ ನನ್ನ ಪ್ರತಿಭೆಗೆ ನೀನು ಸಪೋರ್ಟ್ ಮಾಡಲ್ಲ ಅಂತ ಹೇಳ್ದೆ ಅಲ್ವಾ, ಮುಗೀತು ನಿನಗೂ ನನಗೂ. ಇನ್ನೇನಕ್ಕೆ ಮಾತು ಇಲ್ಲಿ? ಸುಮ್ಮನೆ ನನ್ನ ತಲೆ ತಿನ್ಬೇಡ, ನಾನು ಮಲ್ಕೋಬೇಕು ನಾನು. ಸುಮ್ಮನೆ ಹೋಗು ನೀನು.
ಓಕೆ, ಮಲ್ಕೋ, ರೆಸ್ಟ್ ಮಾಡು. ಹಾಂ, ಪ್ಲೀಸ್ ಅವೆಲ್ಲ ಮನ್ಸಿನ ತೆಗೆದ್ಬಿಡು ಪ್ಲೀಸ್ ಕಣೆ, ನನ್ನ ಮಾತು ಕೇಳು ಪ್ಲೀಸ್ ಪುಟ. ನೋಡು, ನಿನ್ನ ಎಷ್ಟು ಇಷ್ಟಪಟ್ಟು ಮದುವೆ ಆದೆ ನಾನು.
ಹೌದೌದು, ಸುಳ್ಳು ಹೇಳ್ಬಿಟ್ಟು ಇಷ್ಟಪಟ್ಬಿಟ್ಟು ಮದುವೆ ಆಗ್ಬಿಟ್ಟು ನನ್ನ ಜೀವನ ನರ್ಕ ಮಾಡಿಬಿಟ್ಟೆ ನೀನು. ಹೋಗಿ ಸುಮ್ಮನೆ ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತಾಡಬೇಡ ನೀನು.
ಸರಿನಮ್ಮ, ಆಯಿತು, ರೆಸ್ಟ್ ಮಾಡು.
ಥೂ, ಈ ಗೂಬೆ ನನ್ನ ಮಗ ಯಾವ್ದಕ್ಕೂ ಒಪ್ಪಲ್ಲ. ಇವನಿಂದ ನನ್ನ ಪ್ರತಿಭೆ ಎಲ್ಲ ಹಾಳಾಗ್ತಾ ಇದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.